ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮ್ಯಾನೇಜರ್ ಕೊಡಪ್ಪ ಫೋನ್.
ಸರ್ ಮ್ಯಾನೇಜರ್ಗೆ ಕಾಸು ಮಾಡ್ಕೊಬೇಡ್ರಿ, ಹೇಳ್ಬೇಡ. ಅದಾರ ಅದಾರ ಅವ್ರು ಇದು ಮಾಡ್ತಾರೆ ತಡಿ, ಯಾಕೆ ಅಳ್ತಿ? ಒಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಮತ್ತೆ ಸುಮ್ಮನಾಗ ಹೊಳಿ ಅಂತ ಮತ್ತೆ.
ಏನೇನು ಹೆಸರು?
ಹೆಸರು ಅದೇ.
ಎಷ್ಟನೇ ಕ್ಲಾಸ್ ಓದ್ತಿದ್ಯಾ? ಏನು ಕಣ, ಎಷ್ಟನೇ ಕ್ಲಾಸ್ ಎಲ್ಲಿ ಓದ್ತಿದ್ಯಾ?
ಬರ್ದೋಡ ಸ್ಕೂಲ್. ಈ ಸರಿ ಅಡ್ಮಿಷನ್ ಅಡ್ಮಿಷನ್ ಮಾಡ್ರಿ ಸರ್. ಒಂದು Hubli ಗೆ ಮುರಾರ್ಜಿಗೆ ತೊಗೊಂಡ್ರಿ ಸರ್ ಮೊನ್ನೆ. ಆದ್ರೆ ಅವತ್ತು ಹೋಗ್ಬೇಕು ಅನ್ನೋದು ಟೈಮ್ ಹೋಗಾಡಿದ್ರಿ ನಾವು. ಅದೇ ಟೈಮ್ಗೆ ಬೆಳಗ್ಗೆ ಅದಾಗ್ಬಿಡ್ತ್ರಿ. ಈ ಅಡ್ಮಿಷನ್ ಆಗಿಲ್ಲ ರೀ ಇನ್ನೂ. ಅಲ್ಲಿ ಅಡ್ಮಿಷನ್ಗೆ ಹೋಗಾರ ಇದ್ದೀವಿ ರೀ.
ಇಲ್ಲ, ಈಗ ಅಡ್ಮಿಷನ್ ಆಗ ತೊಗೊಂಡಿದ್ದಾರ?
ಆಗಿಲ್ಲ ರೀ ಇನ್ನೂ ಅಡ್ಮಿಷನ್ ಅಲ್ಲಿ ಆಗಿಲ್ಲ ರೀ. ಈಗ ಅದನ್ನ ಅವರು ಇಲ್ಲಿ ತರ್ಲಘಟ್ಟ ಕೊಡ್ಸು ಅಂತಾರೆ ಅದೇ.
ಇಲ್ಲ, ಅದು ಮೆರಿಟ್ ಮೇಲೆ ಆಗುತ್ತೆ, ಚೆಕ್ ಮಾಡ್ತೀವಿ ಮಗ, ಆಗುತ್ತೆಲ್ಲ ಮಾಡಿಸ್ಕೊಡೋದು. Just how best you can help them. ಕೊಡು, ಅವ್ರ ಆಫೀಸರ್ ಕೊಡ, ಮ್ಯಾನೇಜರ್.
ಸರ್ ನಮಸ್ಕಾರ. ಇಲ್ಲಿ ಮಿನಿಸ್ಟರ್ ಸಾಹೇಬ್ರು ಮಾತಾಡ್ತಾರೆ ನೋಡ್ರಿ.
ಹಲೋ.
ರವಿರಾಜ್.
ರವಿರಾಜ್.
ನಮಸ್ಕಾರ, ಹೇಗಿದ್ದೀರಾ? ಇದು ಎಷ್ಟಿದೆ ಔಟ್ಸ್ಟ್ಯಾಂಡ್? ಅಲ್ಲ, ಈಗ ಸೂಸೈಡ್ ಮಾಡ್ಕೊಂಡಿದಾರಲ್ಲ ಇಲ್ಲಿ.
ರವಿರಾಜ್ ಜಾಡರ್ ಸರ್, ರವಿರಾಜ್ ಜಾಡರ್.
ರವಿರಾಜ್ ಜಾಡರ್. ಅದು ಏನು ಪ್ರಿನ್ಸಿಪಲ್ ಅಮೌಂಟ್ ಇದೆಯಾ? ಏನದು? ಟರ್ಮ್ ಏನದು? ಏನು ಯಾವ recently they take on what grounds you given the money? ಏನದು? ಎಷ್ಟಿದೆ? ಅಲ್ಲಲ್ಲ, ಟೋಟಲ್ ಲ್ಯಾಂಡ್ ಎಷ್ಟಿದೆ?
ಬಿಸಿನೀರು.
ನಾವೀಗ ಈಗ
ಬೇರೆ ಬೇರೆ ಹೊಟ್ಟೆ.
ಈ ಟೋಟಲ್ ಟೂ ಅಂಡ್ ಹಾಫ್ ಲ್ಯಾಕ್ಸ್ ಇದೆ ರೀ.
ಇನ್ನೊಂದು ಗ್ಲಾಸ್ ತೋರಿ.
ಒನ್ ಅಲ್ಲ, ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿದ್ರೆ ಏನು ಕಮ್ಮಿ ಆಗುತ್ತಾ? ಹಾಂ, ಅಲ್ಲ, ಏನು ಕನ್ಸಿಡರ್ ಮಾಡ್ಬೋದಾ? ನಾವೇ ತುಂಬಿಡ್ತೀವಿ ಅದು ಇದ್ರೆ. ಆಯ್ತು, ಈಗ ನಾವೇ ಇದನ್ನ ಕ್ಲಿಯರ್ ಮಾಡ್ತೀವಿ. Don't harass them. ನೀವು ಹೋಗ್ಬೇಡಿ ಅವ್ರ ಹತ್ರ, ದುಡ್ಡು ಕೇಳಕ್ಕೆ ಹೋಗ್ಬೇಡಿ. ಈಗ ನಮ್ಮ ಫೌಂಡೇಶನ್ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ. Don't don't ask them money. It is my responsibility, will pay it. ನಮ್ಮ ಫೌಂಡೇಶನ್ ಚೆಕ್ ಅಮ್ಮ, ಸಾಲ ತೀರಿಸ್ತೀವಿ ನಾವು. ನೀವು ಒಂದು ರೂಪಾಯಿ ಕೊಡೋಕೆ ಹೋಗ್ಬೇಡ ಸಾಲ. ಮಾಡೋಣ. ನಮ್ಮ ಸರ್ಕಾರ ತಂದೆ ಕೂಡ ಒಂದು ಐದು ಲಕ್ಷ ರೂಪಾಯಿ ಬರುತ್ತೆ. ಈಗ ನನ್ನ ಸಾಲ ನಾನು ತುಂಬಿಸ್ತೀನಿ. ಮಕ್ಕಳಿಗೆ ಓದಿಸೋ ಜವಾಬ್ದಾರಿ ನಾವು ಮಾಡ್ತೀವಿ. ಯಜಮಾನ್ರ
ಇವರು ವಿಡೋ ಪೆನ್ಷನ್ ಮತ್ತೆ
ಅಲ್ಲ, ಏನೇನು ಸವಲತ್ತು ಬೇಕಮ್ಮ ಎಲ್ಲ ಮಾಡ್ತೀವಿ. ಪಕ್ಷಾತೀತವಾಗಿ ಎಲ್ಲರೂ ಇದ್ದೀವಿ ಆಯ್ತಾ. ಎಲ್ಲ ಮುಖಂಡರುಗಳಿದ್ದಾರೆ, ಶಾಸಕರು ಕೂಡ ನನಗೆ ಫೋನ್ ಮಾಡಿದ್ರು, ಅವರು ಇದ್ದಾರೆ, ಎಲ್ಲರ ಜೊತೆಗೆ ಇದ್ದೀವಿ. ಅದ್ರ ಬಗ್ಗೆ ನೀವು ನೀನು ಆಮೇಲೆ ಇದು ಯಾವುದೇ ರೀತಿಯಾದಂಥ ನಿಮ್ಗೆ ಏನೇ ಅನಾನುಕೂಲ ಇದ್ದರೆ ನನಗೆ ಫೋನ್ ಮಾಡಿ, ನಾವು ಇದ್ದೀವಿ ಆಯಿತಾ. ನೀನು ಅಳಬಾರ್ದು ಪುಟ್ಟ, don't CRY, ಅಳ್ಬಾರ್ದು. ಅದು ಆನಂದಿಗೆ ಚೆಕ್ ಕೊಡೋ
ತಡಿಯವ ತಡಿ, ಅಳ್ಬೇಡವ, ಚಂದಾಗಿ ಮಾತಾಡೋ ಜೊತೆಗೆ ಅಳ್ಬೇಡ. ತಡಿಯಮ್ಮ, ಅಳ್ಬೇಡ. ನಿನ್ ಕಷ್ಟ ಬೇಕಾ ಸಾಹೇಬ್ರ ಮುಂದೆ ಹೇಳ್ಕೋ.
ಈಗ ಮಕ್ಕಳಿಗೆ ಅದು ಹೇಳಿದ್ವಿ, ಅದು ಆಗುತ್ತೆಲ್ಲ ಚೆಕ್ ಮಾಡೋಣ. ಇಲ್ಲಿದ್ರೆ ಅವ್ರದ್ದು ಏನು ಎಜುಕೇಷನ್ ಐತೆ ನಾವು ನೋಡ್ಕೊಳ್ತೀವಿ. ಆ ಫೌಂಡೇಶನ್ ಸಾಲ ಮುಟ್ಟಿಸ್ತೀವಿ ನಾವು. ಸರ್ಕಾರ ವತಿಯಿಂದ ಐದು ಲಕ್ಷ ರೂಪಾಯಿ ಬರುತ್ತೆ. ಏನೇ ತೊಂದರೆ ಇದ್ರೆ ಹೇಳಮ್ಮ. ಈ ಮನೆ ಹೆಂಗೆ ಹಾಕ್ಸ್ಕೊಡ್ಬೇಕು? ನಿಮ್ದು ಆಲ್ರೆಡಿ ಮನೆ ಇದೆ,
ಹಳೆ ಮನೆನ ಅರ್ಧ ಆಗೈತ್ರಿ ಎಲ್ಲ. ಹಳೆ ಮನೆನ ಕೆಡವಿ ಮಾಡ್ಸಕ ಬ್ಯಾಡ ಅನ್ನೋ ಕಡೆನೂ ಮಾಡ್ಸಕತ್ತಿ.
ನೋಡ್ತೀವಿ ಅದು ಹೆಂಗೆ ಮಾಡೋಕ್ಕಾಗತ್ತೆ ಇಲ್ಲಿ ಗ್ರಾಮ
ಅರ್ಧಕ್ಕೆ ನಿಂತು ಬಿಟ್ಟತ್ರಿ ಈಗ. ಮತ್ತೆ ಹೋಗಿಂದ ನನಗೆ ಮಾಡ್ಸೋದು.
ಸಮಾಧಾನ ಆಗಿರಲಿ. ಈಗ ಅದನ್ನ ಮನೆ ಗ್ರಾಮ ಪಂಚಾಯತಿ ಮುಖಾಂತರ ಕೊಡಕ್ಕೆ ಬರುತ್ತಿಲ್ಲ, ಚೆಕ್ ಮಾಡ್ತೀನಿ ನಾನು, ಸುಳ್ಳು ಹೇಳೋಕ್ಕಾಗಲ್ಲ ಇಲ್ಲಿ. ಇವ್ರದ್ದು ಅದು ಎರಡೂವರೆ ಲಕ್ಷ ರೂಪಾಯಿ ಏನಿದೆ ನಮ್ಮ ಫೌಂಡೇಶನ್ ನಾವು ತುಂಬ್ತೀವಮ್ಮ, ನೀನು ಒಂದು ರೂಪಾಯಿ ತುಂಬ ಅವಶ್ಯಕತೆ ಇಲ್ಲ. ಅದು ನೀವು ಹೇಳಿ ಮೊರಾರ್ಜಿ ದೇಸಾಯಿ ಚೆಕ್ ಮಾಡಿಸ್ತೀನಿ ರೀ ಅದು. ಆದರೆ ಅದನ್ನು ಮಾಡಿಸ್ಕೊಡ್ತೀವಿ. ಇಲ್ಲಾಂದ್ರೆ ಮಕ್ಳದ್ದು ಏನೇ ಇರಲಿ ಜವಾಬ್ದಾರಿ ನಾನು ನೋಡ್ಕೊಳ್ತೀನಮ್ಮ. ನೀನು ಧೈರ್ಯವಾಗಿರಮ್ಮ ತಾಯಿ, ದಯಮಾಡಿ ದಯಮಾ ಧೈರ್ಯವಾಗಿರು, ಏನಾಗೋದಿಲ್ಲ ಆಯ್ತಾ. ಬೇರೆ ತಗೊಳಮ್ಮ. ಏನ್ ಮಾಡೋದು
ಇಲ್ಲ ಯವ್ವ, ನಿನಗೆ ಇರ್ತಾರೆ ಬಿಡೋರು, ಮಾಡ್ತೀವಿ ಅಂದ್ರೆ ಸಾಹೇಬ್ರ ಸಾಹೇಬ್ರು ಹೇಳ್ಯಾರ, ಮತ್ತೇನೆ ನೀನ್ ಮಾಡ್ತೀನಿ ಅಂದಾರಲ್ಲ ಈಗ ಅಮ್ಮ. ಇಲ್ಲಿ ನೋಡಿ, ಆಮೇಲೆ ಸಾಹೇಬ್ರು ಒಂದ್ಸಲ ಏನಾರ ಹೇಳಿದ್ರಂದ್ರೆ ಅದನ್ನ ಪಾಲನೆ ಮಾಡ್ತಾರೆ. ನೆನ್ಪಿಟ್ಕೋ ಇವ.
ಸಾಲ ಸಾಲ ನನ್ನ ಜವಾಬ್ದಾರಿ, ನಾನು ಹರಿತೀನಿ ಸಾಲ. ಮಕ್ಕಳಿಗೆ ನಾನು ಓದಿಸ್ತೀನಿ ಆಯ್ತಾ? ಆರಾಮಾಗಿರು. ಧೈರ್ಯ ತಗೋ, ಏನಿದ್ರೆ ಬಾ, ಇಲ್ಲ ಊರಿನ ಮುಖಂಡರಿದ್ದಾರೆ, ಪಕ್ಷಾತೀತವಾಗಿ ಎಲ್ಲ ನಮ್ಮ ಜೊತೆ ಇದೀವಿ. ಆಯ್ತಮ್ಮ? ಶಾಸಕರು ಕೂಡ ನಮ್ಮ ಜೊತೆ ಇದೀವಿ, ನಾವೆಲ್ಲ ಒಟ್ಟಿಗೆ ಇದೀವಿ. ಮೆರಿಟ್ ಮೇಲೆ ಆಗ್ಬೇಕು, ಹಂಗ್ ಮಾಡ್ಸಕ್ ಬರೋ ಚೆಕ್ ಮಾಡ್ತೀವಿ. ಸೆಲೆಕ್ಟ್ ಆಗಿದ್ರೆ ಮಾಡ್ಬೋದು. ಇಲ್ಲ, ಸೆಲೆಕ್ಟ್ ಆಗಿ
ಸೆಲೆಕ್ಟ್ ಆಗಿಲ್ಲ ಸರ್.
ಸೆಲೆಕ್ಟ್ ಆಗಿಲ್ಲ ಮಗು, ಚೆಕ್ ಮಾಡೋಣ.
ಆಗಿಲ್ಲ.
ಆಯ್ತು
ಪೇರೆಂಟ್ಸ್ ಪೇರೆಂಟ್ಸ್ ಯಾರು
ಐದನೇ ತಕ್ಕ ಹಾಕಿದ್ರೆ ಆಗ್ಲೇ ಬರ್ತದೆ.
ಚೆನ್ನಾಗಿ ಚೆನ್ನಾಗಿ ಓದ್ಬಿಟ್ಟ.
ಎಂಟನೇ ತಕ್ಕ ತೊಗೊಂಡಾಗ.
ಆಯ್ತು.